ಚುನಾವಣಾ ಬಾಂಡ್ಗಳ ಹೆಸರಲ್ಲಿ ಕೋಟಿ ಕೋಟಿ ದೋಚಲಾಯಿತು ಅನ್ನೋದನ್ನು ನೋಡಿದ್ದೀವಿ ಈಗ ಗುಜರಾತ್ನಲ್ಲಿ ಹೆಸರಿಗೂ ಇಲ್ಲದ ಹಲವು ಪಕ್ಷಗಳು ನಾಲ್ಕು ಸಾವಿರ ಕೋಟಿಗೂ ಅಧಿಕ ಹಣವನ್ನು ದೇಣಿಗೆಯಾಗಿ ವಸೂಲಿ ಮಾಡಿರುವ ಕಥೆಯೊಂದು ಬಯಲಾಗಿದೆ ಈ ಅಷ್ಟೂ ಪಕ್ಷಗಳು ಒಟ್ಟಾರೆ ನಲವತ್ಮೂರು ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಪಡೆದ ಮತಗಳು ಕೇವಲ ಐವತ್ನಾಲ್ಕು ಸಾವಿರದ ಅರವತ್ತೊಂಬತ್ತು ಆದರೂ ಅವು ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ದೇಣಿಗೆಯನ್ನು ಸಂಗ್ರಹಿಸಿದ್ವು ಹೌದು ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಮತ್ತದರಲ್ಲಿ ಅವು ಖರ್ಚು ಮಾಡಿದೆ ಅನ್ನೋದನ್ನ ತಿಳಿದ್ರೆ ನಿಜಕ್ಕೂ ನೀವು ಆಘಾತಗೊಳ್ತೀರಿ ಈ ಅನಾಮಿಕ ರಾಜಕೀಯ ಪಕ್ಷಗಳು ಹೇಗೆ ಇಷ್ಟು ದೊಡ್ಡ ಮೊತ್ತವನ್ನ ದೇಣಿಗೆಯಾಗಿ ಪಡೆಯೋಕೆ ಸಾಧ್ಯ ಆಯ್ತು ಹೇಗವು ಚುನಾವಣಾ ಆಯೋಗವನ್ನ ವಂಚಿಸಿದ್ವು ಮತ್ತಿದು ಬೈಲಿಗೆ ಬಂದಿದ್ ಹೇಗೆ ಇದನ್ನೂ ಗುಜರಾತ್ ಮಾಡೆಲ್ ಅಂತ ಕರಿಬೇಕಾ ಗುಜರಾತ್ ನಲ್ಲಿ ಹತ್ತು ಅನಾಮಿಕ ರಾಜಕೀಯ ಪಕ್ಷಗಳು ಐದು ವರ್ಷಗಳಲ್ಲಿ ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಮೌಲ್ಯದ ದೇಣಿಗೆಯನ್ನು ಪಡ್ಕೊಂಡಿವೆ ಜನ ಆ ಪಕ್ಷಗಳ ಹೆಸರನ್ನೇ ಯಾವತ್ತೂ ಕೇಳಿರ್ಲಿಕ್ಕಿಲ್ಲ ಆದರೆ ಅವು ಮಾತ್ರ ಚುನಾವಣೆ ಹೆಸರಲ್ಲಿ ಸಾವಿರಾರು ಕೋಟಿ ದೇಣಿಗೆಯನ್ನು ಪಡೀತಿವೆ ಗುಜರಾತ್ ನಲ್ಲಿ ನಡೆದ ಕಳೆದ ಮೂರು ಚುನಾವಣೆಗಳಲ್ಲಿ ಈ ಪಕ್ಷಗಳು ನಲವತ್ಮೂರು ಅಭ್ಯರ್ಥಿಗಳನ್ನ ಮಾತ್ರ ಕಣಕ್ಕಿಳಿಸಿದ್ವು ಮತ್ತು ಈ ನಲವತ್ಮೂರು ಅಭ್ಯರ್ಥಿಗಳು ಮೂರು ಚುನಾವಣೆಗಳಲ್ಲಿ ಗಳಿಸಿರೋದು ಅರವತ್ತೊಂಬತ್ತು ಮತಗಳನ್ನ ಮಾತ್ರ ಆದರೆ ಈ ರಾಜಕೀಯ ಪಕ್ಷಗಳು ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ದೇಣಿಗೆಯನ್ನು ಪಡ್ಕೊಂಡಿವೆ ಇಷ್ಟೊಂದು ದೊಡ್ಡ ಮೊತ್ತದ ದೇಣಿಗೆ ಪಡೆದ ಆ ರಾಜಕೀಯ ಪಕ್ಷಗಳು ಯಾವ್ಯಾವು ಅಂತ ನೋಡೋದಾದ್ರೆ ದೈನಿಕ್ ಭಾಸ್ಕರ್ ವರದಿ ಪ್ರಕಾರ ಈ ಹತ್ತು ಅನಾಮಿಕ ರಾಜಕೀಯ ಪಕ್ಷಗಳು ಚುನಾವಣಾ ವರದಿಯಲ್ಲಿ ತಮ್ಮ ವೆಚ್ಚ ಕೇವಲ ಮೂವತ್ತೊಂಬತ್ತು ಲಕ್ಷ ಅಂತ ತೋರಿಸಿವೆ ಆದರೆ ಆಡಿಟ್ ವರದಿಯಲ್ಲಿ ಅವುಗಳ ವೆಚ್ಚ ಮೂರ್ ಸಾವಿರದ ಐನೂರು ಕೋಟಿ ಅಂತ ಇದೆ ಆ ಹತ್ತು ಪಕ್ಷಗಳು ಯಾವ್ಯಾವು ಮತ್ತು ಅವುಗಳು ಮಾಡಿದ ಲೂಟಿಯ ವಿವರವನ್ನ ಒಮ್ಮೆ ನೋಡೋದಾದ್ರೆ ಲೋಕ್ಶಾಹಿ ಸತ್ತಾ ಪಕ್ಷ ಪಡೆದ ದೇಣಿಗೆ ಸಾವಿರದ ನಲವತ್ತೈದು ಕೋಟಿ ರೂಪಾಯಿ ತೋರಿಸಿರುವ ಖರ್ಚು ಸಾವಿರದ ಮೂವತ್ತೊಂದು ಕೋಟಿ ರೂಪಾಯಿ ನಿಜವಾಗಿಯೂ ಮಾಡಿರುವ ಖರ್ಚು ಎರಡು ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ ಲೋಕಶಾಹಿ ಸತ್ತ ಪಕ್ಷ ಕೊನೆಯದಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ಭಾಗವಹಿಸಿತ್ತು ಅದರ ನಂತರ ಈ ಪಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಿಲ್ಲ ಸತ್ಯವಾದಿ ರಕ್ಷಕ್ ಪಕ್ಷ ಪಡೆದ ದೇಣಿಗೆ ನಾನೂರ ಹದಿನಾರು ಕೋಟಿ ರೂಪಾಯಿ ತೋರಿಸಿರುವ ಖರ್ಚು ನಾನೂರ ಹದಿನಾರು ಕೋಟಿ ನಿಜವಾಗಿಯೂ ಮಾಡಿರುವ ವೆಚ್ಚ ಕೇವಲ ಒಂದು ಪಾಯಿಂಟ್ ನಾಲ್ಕು ಮೂರು ಲಕ್ಷ ನ್ಯೂ ಇಂಡಿಯಾ ಯುನೈಟೆಡ್ ಪಾರ್ಟಿ ಪಡೆದ ದೇಣಿಗೆ ಆರುನೂರ ಎಂಟು ಕೋಟಿ ತೋರಿಸಿರುವ ಖರ್ಚು ನಾನ್ನೂರ ಏಳು ಕೋಟಿ ನಿಜವಾಗಿಯೂ ಮಾಡಿರುವ ಖರ್ಚು ಒಂದು ಲಕ್ಷದ ಅರವತ್ತೊಂದು ಸಾವಿರ ಭಾರತೀಯ ನ್ಯಾಷನಲ್ ಜನತಾದಳ ಪಡೆದ ದೇಣಿಗೆ ಒಂಬೈನೂರ ಅರವತ್ತೆರಡು ಕೋಟಿ ರೂಪಾಯಿ ತೋರಿಸಿರುವ ಖರ್ಚು ಒಂಬೈನೂರ ಅರವತ್ತೊಂದು ಕೋಟಿ ರೂಪಾಯಿ ನಿಜವಾದ ಖರ್ಚು ಎರಡು ಪಾಯಿಂಟ್ ಎಂಟು ಮೂರು ಲಕ್ಷ ರೂಪಾಯಿ ಸ್ವತಂತ್ರ ಅಭಿವ್ಯಕ್ತಿ ಪಾರ್ಟಿ ಪಡೆದ ದೇಣಿಗೆ ಆರುನೂರ ಅರವತ್ ಮೂರು ಕೋಟಿ ರೂಪಾಯಿ ತೋರಿಸಿರುವ ಖರ್ಚು ಎಪ್ಪತ್ಮೂರು ಕೋಟಿ ನಿಜವಾದ ಖರ್ಚು ಹನ್ನೆರಡು ಲಕ್ಷದ ಹದಿನೆಂಟು ಸಾವಿರ ಭಾರತೀಯ ಜನಪರಿಷತ್ ಪಡೆದ ದೇಣಿಗೆ ಇನ್ನೂರ ನಲವತ್ತೊಂಬತ್ತು ಕೋಟಿ ತೋರಿಸಿರುವ ಖರ್ಚು ಇನ್ನೂರ ನಲವತ್ತೇಳು ಕೋಟಿ ನಿಜವಾದ ಖರ್ಚು ಹದಿನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸೌರಾಷ್ಟ್ರ ಜನತಾ ಪಕ್ಷ ಪಡೆದ ದೇಣಿಗೆ ಇನ್ನೂರು ಕೋಟಿ ತೋರಿಸಿರುವ ಖರ್ಚು ನೂರ ತೊಂಬತ್ತೊಂಬತ್ತು ಕೋಟಿ ನಿಜವಾದ ಖರ್ಚು ಒಂದು ಪಾಯಿಂಟ್ ನಾಲ್ಕು ಏಳು ಲಕ್ಷ ಜನಮನ ಪಕ್ಷ పడిత దేనికే నూర మూవత్మూరు కోటి తోడ్ ఖర్చు నూర కోటి నిజవాద ఖర్చు ఒరు ఒనవాధికార నేషనల్ పార్టీ పడిత దేణి నూర కోటి ఖర్చిన ఆడిట్ వివర అలభ్య నిజవాద ఖర్చు బరీ ఎంబత్త సవర రూపాయి గరీబ్ కళ్యాణ్ పార్టీ పడిత దేణి నూర కోటి ఖర్చిన ఆడిట్ వివర అలభ్య నిజవాద ఖర్చు మూడు పయింట్ ఎరడు ఏడు లక్ష ದೊಡ್ಡ ಮೊತ್ತದ ದೇಣಿಗೆಯನ್ನು ನೀಡ್ತಿದ್ರೆ ನೀವು ಪ್ಯಾನ್ ಕಾರ್ಡ್ ಸಂಖ್ಯೆ ನೀಡಬೇಕು ಅಂತ ನಿಯಮ ಹೇಳತ್ತೆ ಆದರೆ ಸತ್ಯವಾದಿ ರಕ್ಷಕ ಪಕ್ಷ ಪ್ಯಾನ್ ಕಾರ್ಡ್ ಇಲ್ಲದೆ ನೂರಾರು ಕೋಟಿ ದೇಣಿಗೆ ಪಡೆದಿರೋದನ್ನ ವರದಿ ಬಹಿರಂಗಪಡಿಸಿದೆ ದೇಣಿಗೆ ಪಡೆದ ವಿಷಯವಾಗಿ ಸರಿಯಾದ ವಿವರ ನೀಡುವುದಕ್ಕೆ ಈ ಪಕ್ಷಗಳ ಮುಖ್ಯಸ್ಥರು ಅಂತ ಅನ್ಸ್ಕೊಂಡವರು ತಯಾರಿಲ್ಲ ಅನ್ನೋದನ್ನು ಕೂಡ ವರದಿ ಹೇಳಿದೆ ಗುಜರಾತ್ನ ಮುಖ್ಯ ಚುನಾವಣಾ ಆಯುಕ್ತರ ವರದಿಯ ಪ್ರಕಾರ ಈ ಎಲ್ಲ ಹತ್ತು ಪಕ್ಷಗಳು ಇಪ್ಪತ್ಮೂರು ರಾಜ್ಯಗಳ ಜನರಿಂದ ದೇಣಿಗೆ ಪಡೆದಿವೆ ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ವರದಿ ಪ್ರಕಾರ ಈ ಎಲ್ಲಾ ಹತ್ತು ರಾಜಕೀಯ ಪಕ್ಷಗಳ ವಿರುದ್ಧ ಹಣ ವರ್ಗಾವಣೆ ಅಥವಾ ತೆರಿಗೆ ವಂಚನೆಯ ಆರೋಪಗಳಿವೆ ಚುನಾವಣೆಯಲ್ಲಿ ಬಹಳ ಕಡಿಮೆ ಮೊತ್ತದ ಹಣವನ್ನು ಖರ್ಚು ಮಾಡಲಾಗಿದೆ ಆದರೆ ಆಡಿಟ್ ವರದಿಯಲ್ಲಿ ಅದನ್ನು ಸಿಕ್ಕಾಪಟ್ಟೆ ಜಾಸ್ತಿ ತೋರಿಸಲಾಗಿದೆ ಅಂದರೆ ಹಣವನ್ನ ಬೇರೆ ಕಡೆಗೆ ವರ್ಗಾಯಿಸಿರುವುದು ಸ್ಪಷ್ಟ ಈ ಅನುಮಾನದ ಆಧಾರದ ಮೇಲೆ ಗುಜರಾತ್ನ ಮುಖ್ಯ ಚುನಾವಣಾಧಿಕಾರಿ ಈ ಪಕ್ಷಗಳ ವಿರುದ್ಧ ಆದಾಯ ತೆರಿಗೆ ತನಿಖೆಗೆ ಒತ್ತಾಯಿಸುತ್ತಿದ್ದಾರೆ ಅಲ್ಲದೆ ಈ ಪಕ್ಷಗಳನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ ಅಂದರೆ ಅವುಗಳ ನೋಂದಣಿಯನ್ನು ರದ್ದುಗೊಳಿಸಲಾಗಿದೆ ಚುನಾವಣಾ ಬಾಂಡ್ಗಳ ಕುರಿತು ದೇಶದಲ್ಲಿ ಭಾರಿ ಕೋಲಾಹಲ ಉಂಟಾಗಿತ್ತು ಅದರ ಪಾರದರ್ಶಕತೆ ಮತ್ತು ರಾಜಕೀಯ ಪಕ್ಷಗಳು ಪಡೆದ ದೇಣಿಗೆಗಳ ಬಗ್ಗೆ ಸಾಕಷ್ಟು ವಿವಾದ ಎದ್ದಿತ್ತು ಬಿಜೆಪಿ ಕಾಂಗ್ರೆಸ್ ಎಸ್ಪಿ ಟಿಎಂಸಿ ಎನ್ಸಿಪಿಯಂತಹ ಪ್ರತಿಯೊಂದು ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳು ಆರೋಪ ಪ್ರತ್ಯಾರೋಪದಲ್ಲಿ ತೊಡಗಿದ್ವು ಕೊನೆಗೆ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತ ಅದನ್ನು ರದ್ದುಪಡಿಸಿತು ಚುನಾವಣಾ ಬಾಂಡ್ ಮೂಲಕ ನೀಡಲಾದ ಮೊತ್ತದ ವಿವರ ಬಹಿರಂಗಪಡಿಸುವಂತೆ ಆದೇಶಿಸಿತು ಆಗ ಬಹಿರಂಗವಾದ ಮಾಹಿತಿಯಲ್ಲಿ ಒಟ್ಟು ಸಂಗ್ರಹವಾದ ಚುನಾವಣಾ ಬಾಂಡ್ ದೇಣಿಗೆಯಲ್ಲಿ ಅರ್ಧಕ್ಕೂ ಹೆಚ್ಚು ಮೊತ್ತ ಬಿಜೆಪಿ ಒಂದೇ ಪಕ್ಷಕ್ಕೆ ಹೋಗಿರೋದು ಕಂಡುಬಂತು ಹಾಗಿರುವಾಗಲೇ ಗುಜರಾತ್ನ ಹತ್ತು ಅನಾಮಿಕ ಸಣ್ಣ ರಾಜಕೀಯ ಪಕ್ಷಗಳು ಸಾವಿರಾರು ಕೋಟಿ ದೇಣಿಗೆ ಪಡೆದಿರುವ ವಿಷಯ ಆಘಾತಕಾರಿಯಾಗಿದೆ ಗುಜರಾತ್ನಲ್ಲಿ ನಕಲಿ ಪೊಲೀಸ್ ಸ್ಟೇಷನ್ ನಕಲಿ ನ್ಯಾಯಾಲಯ ನಕಲಿ ಐಎಎಸ್ ಅಧಿಕಾರಿ ನಕಲಿ ಟೋಲ್ ಪ್ಲಾಜಾ ಎಲ್ಲವೂ ಪತ್ತೆಯಾಗಿವೆ ಈಗ ನಕಲಿ ರಾಜಕೀಯ ಪಕ್ಷಗಳ ಸರದಿ ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ತವರು ರಾಜ್ಯದಲ್ಲಿ ಇನ್ನೂ ಏನೇನು ಪತ್ತೆಯಾಗಲಿದೆ ಅಂತ ಕಾದು ನೋಡಬೇಕಿದೆ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು